ಅದಕ್ಕೆ ತಾಯಿಯ ಕರುಣೆ, ತಾಯಿಯ ವಾತ್ಸಲ್ಯ, ತಾಯಿಯ ಪ್ರೀತಿ ಜಗತ್ತಿನೊಳಗ ಯಾರಿಂದಲೂ ಕೂಡ ಕೊಡಕ್ಕಾಗೋದಿಲ್ಲ. ತಾಯಿ ಅದು ತಾಯಿ ಉಪಮೆ ಇನ್ನೊಂದು ಕೊಡಕ್ಕಾಗೋದಿಲ್ಲ ಅಂತಕ್ಕಂಥ ಮಾತನ್ನು ಜ್ಞಾನಿಗಳು ಹೇಳುತ್ತಾ ಆ ಗೀತೆಯನ್ನು ಬರೆದ್ರಲ್ಲ. ಅಂಥ ಜಗದ್ಗುರು ಮೌನೇಶ್ವರರು ಈ ಧರೆಯನ್ನ ಬೆಳಗಲೋಸಗವಾಗಿ ಪಾವನಗೊಳಿಸಲೋಸಗವಾಗಿ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನೇ ಶಿಶುರೂಪದೊಳಗ ಎಲ್ಲಿ ಅವತಾರವನ್ನು ವ್ಯತ್ತಿ ಬರ್ತಾನೆ ಅಂತಕ್ಕಂಥ ವಿಚಾರವನ್ನ ಏನು ಹೇಳ್ತಾರೆ ಇಲ್ಲಿ ಕವಿವರ್ಯರು ಅಂತಕ್ಕಂಥದನ್ನು ನಾವು ಕೇಳೋಣ. ಹರ ಸಮಯ ಕಡರಿರ್ಧ ತಮವಂ ಪರಿಹರಿಸಲೆಂದೇ ಶ್ರೀ ಶಿವನು ದರೆಗೈ ಬಂದಿಳಿವನು ಮೌನೇಶನಾಗಿ. ಬಹಳ ಸುಂದರವಾಗಿರ್ತಕ್ಕಂಥ ವಿಚಾರವನ್ನು ಹೇಳುತ್ತಾರೆ. ಚಪ್ಪನ್ನಾರು ದೇಶದಲ್ಲಿ, ಐವತ್ತಾರು ದೇಶದಲ್ಲಿ ಪವಿತ್ರವಾಗಿರ್ತಕ್ಕಂಥ ಈ ಭಾರತ ಭೂಮಿಯ ಪುಣ್ಯದ ನೆಲ ಅನಂತ ನಾಡುಗಳು ಬರ್ತಾವೆ. ಆ ನಾಡಿನಲ್ಲಿ ಪುಣ್ಯಮಯವಾಗಿರ್ತಕ್ಕಂಥ ನಾಡೇ ಅದು ಸಗರನಾಡು ಅಂತ ಕರೀತಾರೆ. ಸಗರನಾಡು ಭಕ್ತಿಯ ತವರು ಮನೆ ಎಂದೆನಿಸಿರುವಂಥ ಈ ಸುರಪೂರು ತಾಲೂಕಿನೊಳಗ ಒಂದು ಬರ್ತಕ್ಕಂಥ ಪುಣ್ಯದ ಗ್ರಾಮ ಯಾವುದು ಅಂತಂದ್ರೆ ಅದು ಗೋನಾಳು ಅಂತೇಳುದು. ಗೋನಾಳ ಗ್ರಾಮದಲ್ಲಿ ಜಗದ್ಗುರು ಮೌನೇಶ್ವರರ ಜನ್ಮಭೂಮಿ ಇದು ಅಂತಕ್ಕಂಥದನ್ನು ತಮ್ಮೆಲ್ಲರಿಗೆ ಗೊತ್ತಿರುವಂತೆ ಆ ಮಹಾತ್ಮ ಶಿವಸ್ವರೂಪಿಯಾಗಿ ಧರೆಗಿಳಿದು ಬರಬೇಕಾತ್ ಆದರೆ ಅಲ್ಲಿ ಪುಣ್ಯ ವಿಶೇಷತೆ ಏನಿತ್ತು ಅಂತಕ್ಕಂಥದನ್ನ ಕವಿಗಳು ಕೈಲಾಸದ ವರ್ಣನೆಯನ್ನ ವಿಚಾರ ಮಾಡಿ ಬಹಳ ಸುಂದರವಾಗಿ ಬರೀತಾರೆ. ಯಾಕಂದ್ರೆ ರವಿ ಕಾಣದನ್ನ ಕವಿ ಕಂಡ ಅಂತಳಿದು ಗಾದೆ ಮಾತದ. ರವಿ ಅಂದ್ರೆ ಯಾರು? ಸೂರ್ಯ. ಸೂರ್ಯ ನೋಡದೇ ಇರತಕ್ಕಂಥ ಜಗತ್ತದನ ಪ್ರಪಂಚದಲ್ಲಿ ಇಲ್ಲ. ಸೂರ್ಯನಿಗೂ ಕೂಡ ಕಾಣದೇ ಇರುವಂತ ಒಂದು ಲೋಕವನ್ನ ನೋಡಿ ಅನುಭವಿಸಿ ಬರೆದಿರುವಂಥವ್ರು ಯಾರು ಅಂದ್ರೆ ಕವಿಗಳು ಅಂತ ವರ್ಣನೆ ಮಾಡ್ತಾರೆ. ಅದಕ್ಕೆ ರವಿ ಕಾಣದನ್ನ ಕವಿ ಕಂಡ ಅಂತೇಳುದು. ಆ ಮಹಾತ್ಮ ಮೌನೇಶ್ವರನು ಧರೆಗಿಳಿದು ಬರಬೇಕಾದರೆ ಕೈಲಾಸದಲ್ಲಿ ಒಂದು ಅಘಟಿತವಾಗಿರ್ತಕ್ಕಂಥ ಘಟನೆ ನಡೀತದೆ. ಅಲ್ಲಿ ಕಿನ್ನರರು, ಕಿಂಪುರುಷರು, ಗಾಯಕರು, ಗಂಧರ್ವರು, ಗಣಾಧೀಶ, ನಂದೀಶ, ದೇವಕನ್ಯಕರು, ಭೃಂಗೀಶ ನಾಟ್ಯವನ್ನ ಮಾಡ್ತಿದ್ರಂತ ಪರಮಾತ್ಮನ ಶಿವಲೋಕದಲ್ಲಿ. ಆ ಶಿವನ ಒಡ್ಡೋಲಗದಲ್ಲಿ ಎಲ್ಲರೂ ರುದ್ರನರ್ತನವನ್ನ ಮಾಡುತ್ತಾ ಶಿವನಿಗೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವಪೂಜೆಯ ಸಮಯದಲ್ಲಿ ತ್ರಿಲೋಕ ಸಂಚಾರಿಯಾಗಿರುವಂತಹ ದೇವಋಷಿ ನಾರದ ಮಹರ್ಷಿಗಳ ಆಗಮನ ಆಗ್ತದೆ. ನಾರದ ಮಹರ್ಷಿಗಳು ಯಾವಾಗ ಶಿವನ ಸ್ತೋತ್ರವನ್ನು ಮಾಡುತ್ತಾ ಕೈಲಾಸಕ್ಕೆ ಆಗಮನ ಆಗ್ಯದೆ, ಹದಿನಾಲ್ಕು ಲೋಕದ ಒಡೆಯನಾಗಿರುವಂಥ ಪರಮಾತ್ಮ ಮೌನದಿಂದ ಕಣ್ ತೆರೆದು ನೋಡುತ್ತಾನೆ ನಾರದರ ಶಿವಭಜನೆ. ನಾರದ, ಎಲ್ಲಿಂದ ಆಗಮನ ಅಂತ ತಿಳಿದು ಕೇಳುವಾಗ, ಯಪ್ಪ ನಾನು ಭೂಲೋಕದಿಂದ ಬಂದೆ. ಭೂಲೋಕದಿಂದ ಬಂದೆಯಾ? ಹಾಗಾದರೆ ಭೂಲೋಕದ ನನ್ನ ಭಕ್ತರೆಲ್ಲರೂ ಸೌಖ್ಯವೇ ಅಂತಳಿದು ಪರಮಾತ್ಮ ನಾರದರಿಗೆ ಕೇಳುವಾಗ ನಾರದರ ಮುಖ ಅದು ಕಪ್ಪು ವರ್ಣಕ್ಕೆ ತಿರುಗಿದೆ, ದಗ್ಧ ಕಂಠ. ಯಾಕಂದ್ರ ದುಃಖವನ್ನು ಮಾಡುತ್ತಾ ನಾರದರು ಶಿವನಿಗೆ ಭೂಲೋಕದ ವಾರ್ತೆಯನ್ನು ಒಪ್ಪಿಸ್ತಾರೆ. ದೇವಾದಿ ದೇವನೇ, ಭೋಲೇ ಶಂಕರನೇ, ಗಿರಿಜಾದವನೇ, ಗೌರಿ ವಲ್ಲಭನೇ, ಪರಮಾತ್ಮನೇ, ನಾನು ಭೂಲೋಕದ ವಾರ್ತೆಯನ್ನು ಏನಂತ ಹೇಳಲೇಪ? ಭೂಲೋಕದೊಳಗ ಅಧರ್ಮ, ಅತ್ಯಾಚಾರ, ಅನ್ಯಾಯ ತಾಂಡವಾಡ್ತಾ ಇದೆ. ಎಲ್ಲಿ ನೋಡಿದರಲ್ಲಿ ಹಾಹಾಕಾರ, ಕೋಮು ಗಲಭೆಗಳು, ಜಾತಿ ಜಾತಿಗಳಿಗೆ ಜಗಳ. ಭೂಲೋಕದಲ್ಲಿ ಶಿವಧರ್ಮ ಹಾಳಾಗಿ ಹೋಗ್ತಾ ಇದೆ ದೇವಾ. ಆದ್ದರಿಂದ ಈ ಕಲಿಯ ಪ್ರಭಾವದೊಳಗ ಸಿಲುಕಿರುವಂತ ಮನುಷ್ಯರೆಲ್ಲ ನಿನ್ನ ಸ್ಮರಣೆ ಇಲ್ಲ, ನಿನ್ನ ಧ್ಯಾನ ಇಲ್ಲ, ದಾನ ಧರ್ಮಾದಿಗಳು ಮೊಟ್ಟ ಮೊದಲು ಇಲ್ಲವೇ ಇಲ್ಲ ದೇವಾ. ಆದ್ದರಿಂದ ಭೂಲೋಕದಲ್ಲಿ ಸತ್ಯ ಧರ್ಮಕ್ಕಾಗಿ, ಶಿವಧರ್ಮದ ಏಳಿಗೆಗಾಗಿ ಒಬ್ಬ ಪುಣ್ಯ ಪುರುಷನನ್ನ ಕೊಟ್ಟಿ ಕಳಿಸು ಅಂತಕ್ಕಂಥ ವಿಚಾರವನ್ನ ನಾರದರು ಪರಮಾತ್ಮನಿಗೆ ಭಿನ್ನ ಮಾಡಿಕೊಳ್ಳುತ್ತಾರೆ. ಅಂದ್ರೆ ಪರಮಾತ್ಮನಲ್ಲಿ ಅರಿಕೆ ಮಾಡಿಕೊಳ್ಳುತ್ತಾರೆ ನಾರದಯಪ್ಪ, ಭೂಲೋಕದಲ್ಲಿ ಶಿವಧರ್ಮ ಹಾಳಾಗ್ತಾ ಇದೆ, ಕೋಮು ಗಲಭೆಗಳು ಬಹಳ ಆಗ್ತಾ ಇದ್ದಾವೆ, ಆದ್ದರಿಂದ ಒಬ್ಬ ಮಹಾತ್ಮನನ್ನ ಕಳಿಸಿಕೊಡು ಅಂತಂದಾಗ ದೇವಾದಿ ದೇವನಾಗಿರ್ತಕ್ಕಂಥ ಭೋಲೇಶಂಕರನು ಪರಮಾತ್ಮನು ವಿಚಾರ ಮಾಡಿ ಹೇಳಿದನಂತೆ, ಹಾಗಾದರೆ ಭೂಲೋಕದ ಶಿವಧರ್ಮ ಹಾಳಾಗ್ತಾ ಇದೆಯಾ, ಹಾಗಾದರೆ ಇದಕ್ಕೆ ಏನು ವಿಚಾರ ಅಂತ ತಿಳಿದು ಪರಮಾತ್ಮ ಶಾಂತ ಚಿತ್ತನಾಗಿ ಒಂದು ಕ್ಷಣ ವಿಚಾರವನ್ನು ಮಾಡಿ ಹೇಳಿದನಂತೆ. ಶಿವಸಭೆಯಲ್ಲಿ ಎಲ್ಲರೂ ಮೌನವಾಗಿ ಬಿಟ್ಟಿದ್ದಾರೆ ಶಿವಧರ್ಮದ ಏಳಿಗೆಗಾಗಿ. ಯಾಕಂದ್ರೆ ಧರ್ಮ ಗ್ಲಾನಿ ಆಗ್ತಾ ಇದೆ ಅಂದ ಮೇಲೆ ಅವರನ್ನೋಗು ಇವರನ್ನೋಗು ಅನ್ನುವುದಕ್ಕಿಂತ ನಾನೇ ಧರೆಗಿಳಿದು ಪಾವನ ಮಾಡಬೇಕು ಅಂತ ಪರಮಾತ್ಮ ಆತುರತೆಯಿಂದ ತಾನೇ ಭೂಲೋಕಕ್ಕೆ ಹೊರ ಹೊರಡಲು ಸಿದ್ಧನಾಗ್ತಾ ಇದ್ದಾನೆ ಅಂತ.
ಆದರೆ ಹದಿನಾರನೇ ಶತಮಾನದಲ್ಲಿ ತಾನೇ ಧರೆಗಿಳಿದಲು ತಯಾರಾದ ಶಿವನು ಯಾಕೆ ಎಂದ್ರೆ, ಮಮ ಭಕ್ತೋ ಮಮ ಅಧಿಕಃ ಅಂತ ಹೇಳ್ತದೆ ಶಾಸ್ತ್ರ. ಪರಮಾತ್ಮ ಯಾರಿಗಾದ್ರೂ ಕೊಟ್ಟು ಕಳಿಸಬಹುದಾಗಿತ್ತಲ್ಲ, ಯಾಕ ತಾನೇ ಬರಾಕತ್ತಾನ ಅಂತ ನೀವು ವಿಚಾರ ಮಾಡಿದರೆ ನಿಮಗೊಂದು ಉದಾಹರಣೆ ಹೇಳುತ್ತದ. ಮಕ್ಕಳ ಮ್ಯಾಲ ತಂದೆ ತಾಯಿಗಳಿಗೆ ಎಷ್ಟು ಮೋಹ ಇರ್ತದಂತ. ದೊಡ್ಡ ಅರಮನೆಯಂತ ಒಂದು ದೊಡ್ಡ ಅರಮನೆ, ಅರಮನೆಯ ದೊರೆಯನಾಗಿರ್ತಕ್ಕಂಥ ರಾಜ ಹನ್ನೆರಡು ವರ್ಷಕ್ಕ ಒಂದು ಮಗ ಹುಟ್ಟಿತ್ತಂತ. ಬಹಳ ವರ್ಷದ ನಂತರ ಮಕ್ಕಳಾದರ ಬಹಳ ಮೋಹ. ಆ ಮಗ ಹುಟ್ಟಿದಾಗ ಒಂದು ವರ್ಷದ ಕೂಸಾಗಿತ್ತು. ರಾಜ ಬೇಡ್ಕೊಂಡಿದನಂತ ದೊಡ್ಡ ಪುಣ್ಯ ಕ್ಷೇತ್ರಕ್ಕೆ ಗೋಕರ್ಣದಲ್ಲಿ ಮಹಾಬಲೇಶನಿಗೆ ಬೇಡಿಕೊಂಡು ಒಂದು ಸುಂದರವಾಗಿರುವಂತಹ ಸತ್ಪುತ್ರ ಹುಟ್ಟಿದ್ದ. ಮಗನ ಜಾವಳ ತೆಗಿಬೇಕಂತ ಅಲ್ಲಿ ಹೊಂಟಿದ್ರಂತೆ. ಎಲ್ಲಿ? ಗೋಕರ್ಣಕ್ಕೆ. ರಾಜ ವೈಭವದಿಂದ ಎಲ್ಲರನ್ನ ಕರ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ರಾಣಿ, ಒಂದು ವರ್ಷದ ಮಗ, ರಾಜ, ನೂರಾರು ಕೈಕಾಲಿಗೆ ಆಳುಗಳು, ಹೆಂಗೆಲ್ಲ ರಾಜ ದರ್ಬಾರದೊಂದಿಗೆ ಗೋಕರ್ಣಕ್ಕೆ ಬರ್ತಾನೆ. ಬಂದು ಅಲ್ಲಿ ಗೋಕರ್ಣ ಸಮುದ್ರದೊಳಗ ಅಂಬಿಗರಣ್ಣ ಹುಟ್ಟಾಕಿ, ಇದು ನಾವಂತ ಹಾಕ್ತಾರ ನೋಡ್ರಿ, ಇಲ್ಲಿ ಹಾಕ್ತಾರಲ್ಲ ಪುಟ್ಟಿ ಅಂತ, ನಾವು ಪುಟ್ಟಿ ಹಾಕಿದ್ರಲ್ಲಿ ಅದರ ಕೂತು ಮಹಾಬಲೇಶನ ದರ್ಶನ ಮಾಡ್ಕೊಂಡು ಬರ್ಬೇಕಂತ ತಿಳಿದು ಅಲ್ಲಿ ಆ ಪುಟ್ಟಿ ಒಳಗೆ ಕುತ್ಕೊಂಡು ಹೊಂಟಿದ್ರು ಎಲ್ಲರೂ ರಾಣಿ ಸಮೇತವಾಗಿ. ಹೋಗುವಾಗ ರಾಜೇ ಕೇಳಿದನಂತ ಮಂತ್ರಿಗೆ ಏನಂತ, ಅಲ್ಲ ಮಂತ್ರಿ, ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಭೂಲೋಕದೊಳಗೆ ಏನಾದರೂ ಅಘಟಿತ ಘಟಿತ ಶಿವಧರ್ಮಕ್ಕೆ ಏನಾದರೂ ಕಳಂಕ ಉಂಟಾಯಿತು ಅಂದ್ರ ಮತ್ತ ಪರಮಾತ್ಮನೇ ಯಾಕೆ ಧರೆಗಿಳಿದು ಬರ್ತಾನ? ಆ ಯಾರಿಗಾದರೂ ಸೇವಕರಿಗೆ ಕೊಟ್ಟು ಕಳಿಸಬಹುದಾಗಿತ್ತಲ್ಲ ದೇವರು ಅಂತ ಮಂತ್ರಿಗೆ ಪ್ರಶ್ನೆ ಮಾಡ್ದ ರಾಜ. ಪ್ರಭು, ಯಾರ ಕಳ್ಳ ಅವರಿಗೆ ಎಳೀತದ. ಮಗನಿಗೆ ತ್ರಾಸಾದ್ರೆ ತಂದೆ ತಾಯಿಗಳಿಗೆ ತಾಳಕೊಳ್ಳಕ್ ಆಗೋದಿಲ್ಲ, ಶಿವಭಕ್ತರಿಗೆ ನೋವಾದ್ರೆ ಪರಮಾತ್ಮನಿಗೆ ತಾಳಕ್ ಆಗೋದಿಲ್ಲ ಅಂತಿದು ನೇಮದ ಲೋಕದ್ದು. ನಿಮಗದು ಅರ್ಥೈಸ್ಬೇಕಂದ್ರೆ ಹೇಳ್ತೀನಿ ಕೇಳು ಅಂತ ತಿಳಿದು ಅವ ಮಂತ್ರಿ ಏನು ಮಾಡ್ದ ಅಂದ್ರ ಒಂದು ಕರ್ಪೂರದ ಗೊಂಬೆ ಮಾಡ್ಕೊಂಡು ಬಂದಿದ್ದ. ಕರ್ಪೂರದ ಗೊಂಬೆ ಅಂದ್ರೆ ಗೊತ್ತಾಗ್ತದಲ್ಲ ನಿಮಗೆ. ಕರ್ಪೂರದ ಗೊಂಬೆ ಮಾಡ್ಕೊಂಡು ಬಂದಿದ್ದ. ಒಂದು ವರ್ಷದ ಮಗು, ರಾಜನ ಮಗ ಹೆಂಗಿತ್ತಲ್ಲ ಹಂಗ ಮೂರ್ತಿ ಮಾಡಿದನಂತವ. ಮಾಡಿ ಅದರಂಗ ಬಟ್ಟಿ ತೊಡಿಸಿದ್ದ. ನಾವಿನೊಳಗೆ ಕೂತು ಹೊಳೆಯೊಳಗೆ ಹೊಂಟಿದ್ರು. ಹೋಗುವಾಗ ರಾಣಿಗಂದಂತ, ಯವ್ವ, ಆ ಮಗನ ನನ್ನ ಕೈಯೊಳಗೆ ಕೊಡು, ಸ್ವಲ್ಪ ಎತ್ಕೋತೀನಿ ಅಂತ ತಿಳಿದು ಮಂತ್ರಿ ಮಗನ್ನ ಹಿಂಗ ತನ್ನ ಉಡಿಯೊಳಗೆ ತಗೊಂಡ. ತಗೊಂಡು ಏನ್ ಮಾಡ್ದ, ಈ ರಾಜನ ಮಗನಂತದೇ ಒಂದು ಕರ್ಪೂರದ ಗೊಂಬಿ ಮಾಡಿಸಿದ್ನಲ್ಲ, ಅದಕ್ಕೂ ಕುಲಾಯಿ ಕಟ್ಟಿದ್ದ, ಅದಕ್ಕೂ ಅಂಗಿ ಚಡ್ಡಿ ಉಡಿಸಿದ್ದ. ಸೇಮ್ ಡಿಕ್ಟು ಈ ರಾಜನ ಮಗ ಹೆಂಗ ಹಂಗ ಗೊಂಬಿ ತಯಾರಾಗಿತ್ತು. ಆದಾಗ ಏನಾಯಿತು ಅಂದ್ರ ನಡು ಹೊಳೆಯಾಗ ಹೋಗ್ತಾ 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 ಏನು ಮಾಡ್ದ ಅಂದ್ರ ಆ ಕರ್ಪೂರದ ಗೊಂಬೆಯನ್ನು ಕೈಯಂದ ಹಿಂಗ ಹೊಳೆಯಾಗ ಒಗದ ಬಿಟ್ಟ. ಒಗದಾಗ ರಾಜ ಅಂದ, ಏ ಯಾರನ್ನು ಒಗದಿ ಹೊಳೆಯೊಳಗ ಅಂದ ಕೂಡಲೇ ನಿನ್ನ ಮಗನೇ ಕೈ ಜಾರಿ ಬಿತ್ರಿ ಹೊಳೆಯಾಗ ಅಂತಂದು ಬಿಟ್ಟ. ಯಾವಾಗ ನನ್ನ ಮಗ ಬಿತ್ತ, ಬಹಳ ವರ್ಷಕ್ಕೆ ಹನ್ನೆರಡು ವರ್ಷಕ್ಕೆ ಮಗ ಹುಟ್ಟನ, ಹೊಳ್ಯಾಗ ಹೋಗೋದೆಲ್ಲೋ ಮೂರ್ಖ ಅಂದ. ಹಂಗ ರಾಜ ಆ ನಾವುನೆಂದು ಢಡುಮ್ ಅಂತ ನಡು ಹೊಳ್ಯಾಗ ಹಾರೇ ಬಿಟ್ಟ ಮಗನ ಸಲುವಾಗಿ. ಹಾರಿ ಅಡ್ಡಾಶಿ ಹೋಗಿ ಆ ಮಗನ ಎತ್ತಿಕೊಳ್ತಾನ. ಎತ್ತಿಕೊಳ್ಳುವುದೊಳಗ ಮಂತ್ರಿ ಅಂದಂತಯ್ಯಪ್ಪ ರಾಜ, ನಿನ್ನ ಮಗ ಬಿದ್ದ ಅಂದ ಕೂಡಲೇ ನಿನಗೆ ಎಟ್ಟ ಕಳ್ಳು ಚುರುಕಂದ ಹಂಗ ಒಳಗೆ ಹಾರಿಬಿಟ್ಟಿ ನೋಡು, ಯಾವುದನ್ನು ಲೆಕ್ಕಿಸದೆ. ನಿನ್ನ ಕೈಕಾಲಿಗೆ ನೂರಾರು ಆಳುಗಳಿದ್ದು ಮತ್ತ ಒಂದು ಆಳಿಗೆ ಕೊಟ್ಟು ಕಳಿಸ್ಬೇಕಾಗಿತ್ತು, ನೀನೇ ಯಾಕೆ ಹಾರದಿ ಅಂತ ಮಂತ್ರಿ ಪ್ರಶ್ನೆ ಮಾಡಿದನಂತ ರಾಜನಿಗೆ. ಯಾಕಂದ್ರ ಯಾರ ನೋವು ಅವರಿಗೆ ಅಂತ ಅರ್ಥ ಆಗ್ಯದಲ್ಲ ರಾಜ. ಹಂಗ ಶಿವಭಕ್ತರ ನೋವೇ ಅದು ಶಿವನ ನೋವು ಅಂತ ಪರಮಾತ್ಮ ತಿಳಿದುಕೊಂಡು ಕೈಲಾಸದಿಂದ ನಾನೇ ಧರೆಯೊಳಗ ಮೌನೇಶ್ವರನಾಗಿ ಅವತಾರವೆತ್ತಿ ಬರುತ್ತೀನಿ ಅಂತ ಪರಮಾತ್ಮನೇ ತಯಾರಾಗ್ಯಾನೆ ಕೈಲಾಸ. ಅದಕ್ಕ ಎಲ್ಲ ದೇವಾನ ದೇವತೆಗಳು ಕೈ ಮುಗಿದ್ರಂತಯ್ಯಪ್ಪ, ನೀನೇ ಭೂಲೋಕದೊಳಗ ಅವತಾರವೆತ್ತಿ ಮೌನೇಶನಾಗಿ ಧರೆಗಿಳಿದ್ರ ಮತ್ತ ನಮ್ಮಗಳ ಗತಿ ಹೆಂಗ ಅಂತ ತಿಳಿದು ಎಲ್ಲರೂ ಕೇಳ್ತಾರ ದೇವಾನ ದೇವತೆಗಳು. ಇಲ್ಲ, ನನ್ನ ಅನಂತ ಅವತಾರಗಳದಾವೆ, ಆ ಅವತಾರಗಳೊಳಗ ಇದು ಮೌನೇಶ್ವರನ ಅವತಾರ ಒಂದದ. ನಾನು ಯಾವುದೇ ಗರ್ಭಾಂಬುದಿಯಿಂದ ಈ ಮಲಮೂತ್ರ ಕೀವು ಧ್ಯೇಯದಿಂದ ನಾನು ಹುಟ್ಟಿ ಬರ್ತಕ್ಕಂಥವನಲ್ಲ, ಅಯೋನಿಜನಾಗಿ ಪರಮ ಭಕ್ತಳಾಗಿರ್ತಕ್ಕಂಥ ಗೋನಾಳದ ಶೇಷಾಚಾರ್ಯ ಮತ್ತು ಶೇಷಮ್ಮ ಅಂತಕ್ಕಂಥ ವಿಶ್ವಕರ್ಮ ಮನೆತನದ ಪಾಂಚಾಲ ವಂಶದ ಕುಲದೀಪಕನಾಗಿ ನಾನು ಅವರ ಮಡಿಲಿನಲ್ಲಿ ಅಯೋನಿಜನಾಗಿ ಜನ್ಮವನ್ನು ತಾಳ್ತಾ ಇದ್ದೇನೆ. ನೀವೆಲ್ಲರೂ ಒಮ್ಮೆ ಭೂಲೋಕಕ್ಕೆ ಬರುವಂತ್ರಿ ಅಂತ ತಿಳಿದು ದೇವಗಣಗಳಿಗೆ ಆಶೀರ್ವದಿಸಿ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಭೂಲೋಕದೊಳಗ ಅಗಮ್ಯ ಅಗೋಚರವಾಗಿರ್ತಕ್ಕಂಥ ಸಗರನಾಡಿನ ಪುಣ್ಯದ ಭೂಮಿ ಸುರಪೂರು ತಾಲೂಕಿನೊಳಗ ಬರ್ತಕ್ಕಂಥ ಆ ಪುಣ್ಯ ಗ್ರಾಮವೇ ಅದು ಗೋನಾಳ ಅಂತಕ್ಕಂಥ ಒಂದು ಪುಣ್ಯ ಗ್ರಾಮ. ಗೋನಾಳದಲ್ಲಿ ವಿಶ್ವಕರ್ಮ ಮನೆತನದ ಶೇಷಪ್ಪ ಮತ್ತು ಶೇಷಮ್ಮ ಅಂತಕ್ಕಂಥ ಅವರು ಆಡು ಭಾಷೆದಲ್ಲಿ ಹಾವಕ್ಕ ಹಾವ ಹಾವಪ್ಪ ಅಂತಕ್ಕಂಥ ಹೆಸರನ್ನಿಟ್ಟುಕೊಂಡು ಅವರು ಬಹಳ ಸತಿಪತಿಗಳು ಒಂದಾಗಿ ಆ ಒಂದು ಗೋನಾಳಪುರದಲ್ಲಿ ಆದಿಮೌನಲಿಂಗೇಶ್ವರನ ಪುಣ್ಯ ಕ್ಷೇತ್ರವಿದೆ, ಪುಣ್ಯ ದೇವಾಲಯವಿದೆ. ಆ ದೇವಾಲಯದ ಪೂಜೆವನ್ನ ಶೇಷಮ್ಮ ನಿತ್ಯಲೂ ಕೂಡ ಧೂಪ ದೀಪ ನೈವೇದ್ಯ ತಾಂಬೂಲ ಅರ್ಘ್ಯಪಾದ್ಯ ಆಚಮನದೊಂದಿಗೆ ಪೂಜೆ ಮಾಡ್ತಾಳೆ. ಆದಿಮೌನಲಿಂಗೇಶನನ್ನ ಭಯಭಕ್ತಿಯಿಂದ ಪೂಜಿಸ್ತಾಳೆ. ಮದುವೆಯಾಗಿ ಹನ್ನೆರಡು ವರ್ಷ ಗತಿಸಿದರೂ ಕೂಡ ಸಂತಾನ ಭಾಗ್ಯವಿಲ್ಲ ಅಂತ ತಿಳಿದು ಬಹಳ ಕೊರಗುತ್ತಿದಳು. ಮನೆಯೊಳಗ ಅತ್ತಿ ಕಮಲಮ್ಮ ನಿತ್ಯಲೂ ಕಾಡ್ತಿದಳಂತ ಶೇಷಮ್ಮನಿಗೆ. ಯಾಕೆ ಅಂದ್ರ ನೀನು ಬಂಜಿ, ನೀ ಗೊಡ್ಡಿದಿ, ನೀ ಹಂಗದಿ, ನೀ ಹಿಂಗದಿ ಅಂತ ತಿಳಿದು, ನಿನ್ನ ಗರ್ಭದೊಳಗ ಮಕ್ಕಳಾಗ್ಲಿಲ್ಲಲ್ಲ ಅಂತ ತಿಳಿದು, ನನ್ನ ಮನೆತನದ ವಂಶದ ಕುಡಿ ಹುಟ್ಲಿಲ್ಲಲ್ಲ ಅಂತ ತಿಳಿದು ಆ ಸೊಸೆಗೆ ದಿನಾಲು ಕಾಟ ಕೊಡ್ತಿದಳಂತ. ಆದರೂ ಕೂಡ ಕಷ್ಟ, ತೊಂದರೆ, ದುಃಖ, ದುಮಾನಗಳನ್ನ ಸಹಿಸಿಕೊಂಡು ಆ ಶೇಷಮ್ಮ ಒಂದೇ ಸಮನೆ ಆದಿಮೌನಲಿಂಗೇಶನಲ್ಲಿ ಹರಕೆಯನ್ನು ಹೊರುತ್ತಾಳೆ. ಯಪ್ಪ, ಏ ದೇವಾದಿ ದೇವನೇ, ಆದಿಮೌನಲಿಂಗೇಶನೇ, ಯಾವ ಜನ್ಮದೊಳಗ ನಾನು ಯಾವ ಮಗುವಿನ ಕತ್ತನ್ನು ಹಿಚುಕಿದೆನು, ಈ ಜನ್ಮದೊಳಗ ನನಗ ಮಕ್ಕಳಿಲ್ಲೇನು? ಬಹಳ ದುಃಖವನ್ನು ಮಾಡ್ತಾಳೆ, ಅಳತಾಳೆ, ಶಿವನಲ್ಲಿ ಹರಿಕೆಯನ್ನು ಹೊರುತ್ತಾಳೆ. ಒಂದು ದಿನ ಆ ಒಂದು ಆದಿಮೌನಲಿಂಗೇಶ್ವರನ ಪುಣ್ಯಕ್ಷೇತ್ರಕ್ಕ, ಆ ಒಂದು ದೇವಾಲಯಕ್ಕೆ ಹೋಗಿ ಮಧ್ಯರಾತ್ರಿಯಲ್ಲಿ ಪೂಜಿಸುವುದನ್ನ ಕಂಡಂತ ಈ ಕಮಲಮ್ಮ ತನ್ನ ಮಗನಿಗೆ ಕರೆದು ಹೇಳಿದಳಂತೆ, ನಿನ್ನ ಹೆಂಡತಿ ವ್ಯಭಿಚಾರಿಯದಾಳೆ, ಆದ್ದರಿಂದ ನಿನ್ನ ಹೆಂಡತಿಯನ್ನ ಮಧ್ಯರಾತ್ರಿಯಲ್ಲಿ ಆದಿಮೌನಲಿಂಗನ ಗುಡಿಗೆ ಹೋಗಲು ಏನು ಕಾರಣ? ಆಕೆಯರ ರುಂಡವನ್ನ ಕತ್ತರಿಸಿ ಬಾ ಮಗನೇ ಅಂತ ತಿಳಿದು ಕೈಯೊಳಗ ಕೊಡ್ಲಿಯನ್ನು ಕೊಟ್ಟು ಮಗನಿಗೆ ಕೊಟ್ಟು ಕಳಿಸ್ತಾಳೆ. ಮಧ್ಯರಾತ್ರಿಯಲ್ಲಿ ಯಾರ ಕಣ್ಣಿಗೂ ಕಾಣದಂತೆ ಶೇಷಮ್ಮ ಗೋನಾಳದಲ್ಲಿ ಆದಿಮೌನಲಿಂಗೇಶ್ವರನಲ್ಲಿ ಬೇಡಿಕೊಳ್ಳುತ್ತಾ ಇದ್ದಾಳೆ, ಏ ದೇವಾದಿ ದೇವ, ನನಗ ಮಕ್ಕಳಿಲ್ಲ ಅಂತ ತಿಳಿದು ನನ್ನ ಅತ್ತೆ ನಿತ್ಯಲೂ ಕಾಡ್ತಾ ಇದ್ದಾಳೆ, ಒಂದು ಕಂದನನ್ನ ಕರುಣಿಸು ದೇವಾ ಅಂತ ತಿಳಿದು ಬೇಡುತ್ತಿದ್ದಳು. ಆ ಲಿಂಗದೊಳಗಿರ್ತಕ್ಕಂಥ ಆದಿಮೌನಲಿಂಗೇಶ್ವರನ ಅಶರೀರವಾಣಿ ಆಗ್ತದೆ. ಶೇಷಪ್ಪ ಕಂಬದ ಮರಿಗೆ ಕೊಡ್ಲಿ ಹಿಡ್ಕೊಂಡು ನಿಂತಿದನಂತ ಹೆಂಡತಿ ವ್ಯಭಿಚಾರಿ ಆದರೆ ಇಲ್ಲೇ ಕತ್ತರಿಸಿ ಹೋಗುವೆನು ಅಂತ ತಿಳಿದು ನಿಂತಾಗ ಆ ಲಿಂಗ ನುಡಿಗಳನ್ನು ಕೇಳಿರ್ತಕ್ಕಂಥ ಶೇಷಾಚಾರ್ಯನಿಗೆ ಎಷ್ಟು ಭಕ್ತಿ ಬರುತ್ತದೆ. ಶಿವ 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 ಶಿವ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡುವಂತ ಶಾಸ್ತ್ರ ಹೇಳುತ್ತದೆ. ಇನ್ನೊಬ್ಬರ ಬಗ್ಗೆ ಹಗರಾಗಿ ಮಾತಾಡೋದು ತರವಲ್ಲಪ್ಪ. ನನ್ನ ಹೆಂಡತಿ ಮಹಾಪತಿವ್ರತೆ ಅಂತ ತಿಳಿದು ಶೇಷಾಚಾರ್ಯನಿಗೆ ಅರ್ಥವಾಗ್ತದೆ, ನಾನು ಎಂಥ ಮೂಢ ನದಿಯಿಲ್ಲ. ಯಾಕಂದ್ರೆ ಆದಿಮೌನಲಿಂಗೇಶ್ವರನೇ ನನ್ನ ಮಡದಿಯ ಜೊತೆ, ಯಾಕಂದ್ರೆ ಲಿಂಗವಾಣಿ ಆಗ್ತಾ ಇದೆ. ಶೇಷಮ್ಮ, ನೀನೇನು ಚಿಂತಿಸಿದರು ತಾಯಿ, ಯಾಕಂದ್ರೆ ಅಕ್ಕ ಸಾಲಿಗೆ ಪರೀಕ್ಷಿಸುವುದು ಕಬ್ಬಿಣ ಹಿತ್ತಾಳಿಗಲ್ಲ, ಅದು ಬಂಗಾರಕ್ಕ ಪರೀಕ್ಷೆ ಮಾಡ್ತಾನ. ಆದ್ದರಿಂದ ನಿನ್ನ ಪುಣ್ಯ ಹಣ್ಣಾಗಿದೆ ತಾಯಿ. ಮುಂದೆ ಬರ್ತಕ್ಕಂಥ ಕೆಲವೇ ದಿನದೊಳಗ ನಾನೇ ನಿನ್ನ ಮಗನಾಗಿ ಬಂದು ನಿನ್ನ ಎದೆಯಮೃತವನ್ನು ಕುಡಿದು ಮಹಾಬಾಲಕನಾಗಿ ಮೌನೇಶನಾಗ್ತಾ ಇದ್ದೀನಿವಾ. ಚಿಂತೆ ಮಾಡಕ್ ಹೋಗಬೇಡ. ನಾನು ಈ ಮಲಮೂತ್ರದ ದೇಹದ ಗರ್ಭದಿಂದ ಹುಟ್ಟಿ ಬರ್ತಕ್ಕಂಥ ಶಿಶುವಲ್ಲ ಕೇಳುತ್ತಾಯೇ, ನಾನು ಅಯೋನಿಜನಾಗಿ ನಿನ್ನ ಮಡಿಲಿನೊಳಗ ಬೆಳಗಾಗುವುದ್ರೊಳಗಾಗಿ ಮಗನಾಗಿ ಬರ್ತೀನಿ. ನೀನು ಯಾವಾಗ ನನ್ನನ್ನು ಎತ್ತಿಕೊಳ್ತಾ ಇದೆಯಾ, ನಿನ್ನ ಕುಚದ್ವಯದಿಂದ ಹಾಲುಕ್ಕಿ ಬರ್ತಾವೆ ತಾಯಿ, ನಾನೇ ನಿನ್ನ ಮಗನಂತ ತಿಳ್ಕೊಂಡು ನನಗ ಮಗನಾಗಿ ಬೆಳೆಸು ತಾಯಿ ಅಂತ ಪರಮಾತ್ಮನ ಅಪ್ಪಣೆ ಆಗ್ತದೆ. ಇದನ್ನು ಕೇಳಿರ್ತಕ್ಕಂಥ ಶೇಷಾಚಾರ್ಯ ಗಡಗಡ ಗಡ ನಡಿಗೆ ಬಿಡುತ್ತಾನೆ. ಬಂದು ಹೆಂಡತಿಯ ಪಾದಕ್ಕ ದೀರ್ಘದಂಡ ನಮಸ್ಕಾರ ಮಾಡ್ತಾನೆ ಶೇಷಾಚಾರ್ಯ. ನೀನು ಸಾಮಾನ್ಯಳಾಗಿರ್ತಕ್ಕಂಥ ತಾಯಿಯಲ್ಲ, ನಮ್ಮ ಮನೆತನದ ಭಾಗ್ಯಲಕ್ಷ್ಮಿ ಅಂತ ತಿಳಿದು ಕೈ ಮುಗಿತಾನೆ. ಮುಂದ ಬಂದು ಅವರು ಶಿವಧ್ಯಾನವನ್ನ ಮಾಡಿ ಆ ಪರಮಾತ್ಮನನ್ನ ಆದಿಮೌನಲಿಂಗೇಶನನ್ನ ಭಕ್ತಿಯಿಂದ ಸ್ಮರಿಸಿ ಯಾವಾಗ ಅವರು ನಿದ್ದೆಯೊಳಗ ಜಾರ್ತಾರೆ, ಕನಸಿನೊಳಗೂ ಕೂಡ ದೇವ ಬಂದು ಹೇಳಿದಂತೆ ಆರು ತಿಂಗಳ ಕೂಸಾಗಿ ಸಾಕ್ಷಾತ್ ಶಿವನೇ ಆರು ತಿಂಗಳ ಹಸು ಕೂಸಾಗಿ ಶೇಷಮ್ಮನ ಮಡಿಲಿನೊಳಗ ಮಲಗಿಕೊಂಡು ಆ ಮುದ್ದು ಮಗು ಕುಲು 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 ಆಗಿ ನಗುವುದನ್ನು ಕಂಡಿರ್ತಕ್ಕಂಥ ಶೇಷಮ್ಮ ಬೆಳಗ್ಗೆ ಎದ್ದು ನೋಡ್ತಾಳೆ, ಸಾಕ್ಷಾತ್ ಆದಿಮೌನಲಿಂಗೇಶ್ವರನೇ ಮಗನಾಗಿ ಬಂದಾನೆ. ನೋಡಿ ಹೆಂಗದ ಇದು ಶಿವನ ಲೀಲೆ. ಯಾಕಂದ್ರ ಈ ಕಲಿಯುಗದ ಕರ್ಮವನ್ನ ಕಳೆಯುವ ಸಲುವಾಗಿ ದೇವನವತಾರ ಆಗುತ್ತದೆ ಅಂತ ತಿಳಿದು ಕವಿಗಳು ವರ್ಣನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಕಲಿಯ ಪ್ರಭಾವ ಬಹಳ ಆಗಿದೆ. ಆ ಕಲಿಯುಗದೊಳಗ ಸಂತ ಮಹಂತರು ಅವತಾರವೆತ್ತದಿದ್ದರೆ ಈ ಮಾನವರೆಲ್ಲ ಮೂಢರಾಗಿ ಪಾಪಕರ್ಮಾದಿಗಳು ಅವು ತಲ್ಲಣಗೊಳ್ಳುತ್ತಿದುವು ಅಂತಕ್ಕಂಥ ಮಾತನ್ನು ಕವಿಗಳು ಬಹಳ ಚಂದ ಬರೀತಾರೆ. ಆದ್ದರಿಂದ ಕಲಿಯ ಪ್ರಭಾವವನ್ನು ಅಳಿಸುವ ಸಲುವಾಗಿ ಮಹಾತ್ಮರು, ಯಾಕಂದ್ರ ಈ ಕಲಿಯುಗದೊಳಗ ಯಾವುದು ಹೌದದ ಅದು ಅಲ್ಲಾಗ್ತದ, ಯಾವುದು ಅಲ್ಲದ ಅದು ಹೌದಾಗಿ ತೋರುತ್ತದೆ. ಅದರ ಸಲುವಾಗಿನೇ ಕಲಿಯುಗದೊಳಗ ಎಂಥ ನಿಷ್ಠಾವಂತರ, ಯಾಕಂದ್ರ ಅಂಥ ಮಹಾತ್ಮರು ಅವತಾರವೆತ್ತಿ ಬಂದಾರಂತೆ ಅನಂತ ಲೀಲೆಗಳನ್ನ ಆ ಮೌನೇಶ್ವರರು ಕೈತಾ.